ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಒಂದು ಸಣ್ಣ ಪ್ರಯತ್ನಕ್ಕೆ ಸ್ವಾಗತ. ಇವತ್ತು ನಾವು ನಾಮಪದ, ನಾಮಪದದ ವಿಧಗಳು ಮತ್ತು ಸರ್ವನಾಮ ಬಗ್ಗೆ ನೋಡ್ತಾ ಹೋಗೋಣ. ನಾಮಪದ ಹೆಸರನ್ನು ಸೂಚಿಸುವ ಪದಗಳಿಗೆ ನಾಮಪದ ಎಂದು ಕರೆಯುತ್ತಾರೆ ಮತ್ತು ನಾವು ಆಡುವ ಮಾತುಗಳನ್ನು ನಾಮಪದ, ಕ್ರಿಯಾಪದ ಎಂದು ಗುಂಪು ಗುಂಪುಗಳಾಗಿ ಮಾಡುತ್ತೇವೆ. ಉದಾಹರಣೆಗೆ ನಾಮಪದದಲ್ಲಿ ರಮೇಶ, ಬೆಂಗಳೂರು, ಹುಲಿ, ಗಿಳಿ ಹೀಗೆ ಮುಂತಾದವು ನಾಮಪದಗಳಾಗಿರುತ್ತವೆ. ನಾಮಪದದ ಪ್ರಕಾರಗಳು ಅಥವಾ ವಿಧಗಳು ಎಂಟು ಪ್ರಕಾರಗಳಿವೆ ನಾಮಪದದಲ್ಲಿ. ಮೊದಲನೇದಾಗಿ ವಸ್ತುವಾಚಕ, ಎರಡು ಗುಣವಾಚಕ, ದಿಗ್ವಾಚಕ, ಸಂಖ್ಯಾವಾಚಕ ಮತ್ತು ಸಂಖ್ಯೇಯವಾಚಕ, ಪರಿಮಾಣವಾಚಕ, ಪ್ರಕಾರವಾಚಕ ಮತ್ತು ಭಾವನಾಮ, ಹೀಗೆ ಎಂಟು ನಾಮಪದದ ವಿಧಗಳಾಗಿವೆ. ಮೊದಲನೇದಾಗಿ ವಸ್ತುವಾಚಕ ನಾಮಪದ. ವಸ್ತುವಾಚಕ ನಾಮಪದ ಅಂತ ಅಂದರೆ ವಸ್ತುಗಳ ಹೆಸರು ಅಥವಾ ವ್ಯಕ್ತಿಗಳ ಹೆಸರನ್ನು ಸೂಚಿಸುವ ಪದಗಳಿಗೆ ವಸ್ತುವಾಚಕ ಪದಗಳು ಎಂದು ಕರೆಯುತ್ತಾರೆ. ವಸ್ತುವಾಚಕದಲ್ಲಿ ಮೂರು ವಿಧ: ರೂಢನಾಮ, ಅಂಕಿತನಾಮ ಮತ್ತು ಅನ್ವರ್ಥಕನಾಮ ಅಂತ. ಅಂಕಿತನಾಮ ಅಂದರೆ ವ್ಯವಹಾರಕ್ಕಾಗಿ ಇಟ್ಟ ಹೆಸರುಗಳಿಗೆ ಅಂಕಿತನಾಮ ಎಂದು ಕರೆಯುತ್ತಾರೆ. ಉದಾಹರಣೆಗೆ ಹಿಮಾಲಯ, ಬೆಂಗಳೂರು, ರಾಮ, ಸೀತೆ, ಬೆಕ್ಕು, ನವಿಲು, ಸಿಂಹ ಹೀಗೆ ಮುಂತಾದವು. ರೂಢನಾಮ ರೂಢಿಯಿಂದ ಬಂದ ಹೆಸರುಗಳಿಗೆ ರೂಢನಾಮ ಎಂದು ಕರೆಯುತ್ತಾರೆ. ಉದಾಹರಣೆಗೆ ನದಿ, ಹುಡುಗ, ಪಟ್ಟಣ, ದೇಶ ಹೀಗೆ ಮುಂತಾದವು ರೂಢನಾಮ ಪದಗಳಾಗಿವೆ. ಅನ್ವರ್ಥಕ ನಾಮಪದಗಳು ಗುಣ, ಸ್ವಭಾವ, ರೀತಿ, ವಿಶೇಷತೆ ನೋಡಿ ಅರ್ಥಕ್ಕೆ ಅನುಗುಣವಾಗಿ ಇಟ್ಟ ಹೆಸರುಗಳು ಅನ್ವರ್ಥಕ ನಾಮಗಳಾಗಿವೆ. ಉದಾಹರಣೆಗೆ ವಿದ್ವಾಂಸ, ವ್ಯಾಪಾರಿ, ಕಿವುಡ, ರೋಗಿ ಇತ್ಯಾದಿ ಮತ್ತು ಇವುಗಳನ್ನು ಎಲ್ಲ ಉದ್ಯೋಗಗಳು ಅನ್ವರ್ಥಕ ನಾಮಕ್ಕೆ ಸೇರು ಸೇರುತ್ತವೆ. ಗುಣವಾಚಕ ಪದಗಳು ಗುಣ, ಸ್ವಭಾವ, ಬಣ್ಣ ನೋಡಿ ಇಟ್ಟ ಹೆಸರುಗಳಿಗೆ ಗುಣವಾಚಕ ಪದಗಳು ಎಂದು ಕರೆಯುತ್ತಾರೆ. ಉದಾಹರಣೆಗೆ ಸಿಹಿ, ಕಹಿ, ದೊಡ್ಡ, ಹಳೆಯ, ಒಳ್ಳೆಯ, ಕಿರಿಯ, ಚಿಕ್ಕ ಇತ್ಯಾದಿ ಪದಗಳು. ದಿಗ್ವಾಚಕ ದಿಕ್ಕನ್ನು ಸೂಚಿಸುವ ಪದಗಳಿಗೆ ದಿಗ್ವಾಚಕಗಳು ಎಂದು ಕರೆಯುತ್ತೇವೆ. ಉದಾಹರಣೆಗೆ ಆಚೆ, ಈಚೆ, ಮೇಲೆ, ಕೆಳಗೆ ಮತ್ತು ಎಲ್ಲ ದಿಕ್ಕುಗಳು, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಹೀಗೆ ಮತ್ತು ತೆಂಕಣ, ಬಡಗಣ ಇವು ಎಲ್ಲನೂ ಸೇರುತ್ತವೆ. ಸಂಖ್ಯಾವಾಚಕ ಪದಗಳು. ಸಂಖ್ಯಾವಾಚಕ ಪದಗಳು ಅಂದರೆ ಸಂಖ್ಯೆ ಹೇಳುವ ಶಬ್ದಗಳು ಮತ್ತು ಎಲ್ಲ ಸಂಖ್ಯೆಗಳು ಇದರಲ್ಲಿ ಸೇರುತ್ತವೆ. ಇವುಗಳನ್ನು ಸಂಖ್ಯಾವಾಚಕ ಎಂದು ಕರೆಯುತ್ತಾರೆ. ಉದಾಹರಣೆಗೆ ಅರ್ಧ, ಕಾಲು, ಒಂದು, ಎರಡು, ಲಕ್ಷ, ಸಾವಿರ, ಕೋಟಿ ಹೀಗೆ. ಸಂಖ್ಯೇಯವಾಚಕ ಪದಗಳು ಸಂಖ್ಯೆಯಿಂದ ಕೂಡಿದ ವಸ್ತು ಅಥವಾ ವ್ಯಕ್ತಿಯನ್ನು ಸೂಚಿಸುವ ಪದಗಳಿಗೆ ಸಂಖ್ಯೇಯವಾಚಕ ಪದಗಳು ಎಂದು ಕರೆಯುತ್ತೇವೆ. ಉದಾಹರಣೆಗೆ ಒಂದನೆಯ, ಎರಡನೆಯ, ಇಬ್ಬರು, ಐದನೆಯ, ಹತ್ತನೆಯ ಹೀಗೆ ಇತ್ಯಾದಿ ಪದಗಳನ್ನು ಸಂಖ್ಯೇಯವಾಚಕ ಪದಗಳು ಎಂದು ಕರೆಯುತ್ತೇವೆ. ಮುಂದೆ ಪರಿಮಾಣವಾಚಕ ಪದಗಳು ವಸ್ತುಗಳ ಪ್ರಮಾಣ, ಅಳತೆ ಮತ್ತು ಗಾತ್ರವನ್ನು ಸೂಚಿಸುವ ಪದಗಳಿಗೆ ಪರಿಮಾಣವಾಚಕ ಪದಗಳು ಎಂದು ಕರೆಯುತ್ತೇವೆ. ಉದಾಹರಣೆಗೆ ಅಷ್ಟು, ಇಷ್ಟು, ಕೆಲವು, ಇನಿತು, ಹಲವು ಮುಂತಾದ ಪದಗಳು ಪರಿಮಾಣವಾಚಕ ಪದಗಳಾಗಿವೆ. ಪ್ರಕಾರವಾಚಕ ಪದಗಳು ವಸ್ತುಗಳ ಸ್ಥಿತಿ, ರೀತಿಯನ್ನು ಹೇಳುವ ಪದಗಳಿಗೆ ಪ್ರಕಾರವಾಚಕ ಪದಗಳೆನ್ನುವರು. ಉದಾಹರಣೆಗೆ ಅಂಥ, ಇಂಥ, ಎಂತಹ, ಇಂತಹ, ಎಂತಹ ಮುಂತಾದ ಪದಗಳು ಪ್ರಕಾರವಾಚಕ ಪದಗಳು. ಇವು ಒಂದು ಬಗೆಯ ಗುಣವಾಚಕ ಪದಗಳಾಗಿವೆ ಎನ್ನಬಹುದು. ಇನ್ನು ಭಾವನಾಮ. ಭಾವನಾಮ ಪದಗಳು ವಸ್ತುಗಳ ಮತ್ತು ಕ್ರಿಯೆಯ ಭಾವವನ್ನು ತಿಳಿಸುವ ಪದಗಳಾಗಿರುತ್ತವೆ. ಭಾವನಾಮದಲ್ಲಿ ಎರಡು ವಿಧ, ಒಂದು ಕೃದಂತ ಭಾವನಾಮ, ಮತ್ತೊಂದು ತದ್ಧಿತಾಂತ ಭಾವನಾಮ. ಕೃದಂತ ಭಾವನಾಮ ಎಂದರೆ ಧಾತುವಿನಿಂದ ಹುಟ್ಟಿದಂತಹ ಪದಗಳಿಗೆ ಕೃದಂತ ಭಾವನಾಮ ಎನ್ನುವರು. ಉದಾಹರಣೆಗೆ ನೋಟ, ಮಾಟ, ಅಂಜಿಕೆ, ನೆನಪು ಇತ್ಯಾದಿ ಪದಗಳು ಕೃದಂತ ಭಾವನಾಮಕ್ಕೆ ಉದಾಹರಣೆಗಳಾಗಿವೆ. ಕೃದಂತ ಎಂದರೆ ಕ್ರಿಯೆಯಿಂದ ಕೂಡಿದ ಪದಗಳು ಕೃದಂತ ಭಾವನಾಮಗಳು. ಮುಂದೆ ತದ್ಧಿತಾಂತ ಭಾವನಾಮ. ತದ್ಧಿತಾಂತ ಭಾವನಾಮ ಎಂದರೆ ಇದು ನಾಮ ಪ್ರಕೃತಿಯಿಂದ ಹುಟ್ಟಿದಂಥ ಪದಗಳು. ಇವು ತದ್ದಿ ನಾಮ ಪ್ರಕೃತಿಯಿಂದ ಹುಟ್ಟಿದಂಥ ಪದಗಳು. ಉದಾಹರಣೆಗೆ ಕಪ್ಪು, ಬಿಳುಪು, ಹಿರಿಮೆ, ದೊಡ್ಡತನ, ಸಿರಿವಂತಿಕೆ ಹಿನ್ ಮುಂತಾದ ಭಾವವನ್ನು ಸೂಚಿಸುವ ಪದಗಳಿಗೆ ತದ್ಧಿತಾಂತ ಭಾವ ಭಾವನಾಮ ಎಂದು ಕರೆಯುತ್ತೇವೆ. ಉದಾಹರಣೆ ಅದೇ ಕಪ್ಪು, ಬಿಳುಪು ಮುಂತಾದವು. ಸರ್ವನಾಮ. ಇನ್ನು ನಾಮಪದದ ಬದಲಾಗಿ ಬಳಸುವ ಪದಗಳಿಗೆ ಸರ್ವನಾಮ ಪದಗಳು ಎಂದು ಕರೆಯುತ್ತೇವೆ. ಸರ್ವನಾಮದಲ್ಲಿ ಮೂರು ವಿಧ: ಆತ್ಮಾರ್ಥಕ, ಪ್ರಶ್ನಾರ್ಥಕ ಮತ್ತು ಪುರುಷಾರ್ಥಕ ಸರ್ವನಾಮಗಳು. ಆತ್ಮಾರ್ಥಕ ಸರ್ವನಾಮದಲ್ಲಿ ಏಕವಚನ ಮತ್ತು ಬಹುವಚನ. ಆತ್ಮಾರ್ಥಕ ಸರ್ವನಾಮದ ಏಕವಚನ ತಾನು ಮತ್ತು ಬಹುವಚನ ತಾವು, ಆನ್, ಆಮ್. ಪ್ರಶ್ನಾರ್ಥಕ ಎಂದರೆ ಪ್ರಶ್ನಿಸುವಾಗ ಬಳಸುವ ಸರ್ವನಾಮ ಯಾವುದು, ಏನು, ಎಲ್ಲಿ ಹೀಗೆ ಇತ್ಯಾದಿ. ಪುರುಷಾರ್ಥಕಗಳು ಉತ್ತಮ ಪುರುಷ, ಮಧ್ಯಮ ಪುರುಷ ಮತ್ತು ಪ್ರಥಮ ಪುರುಷ. ಉತ್ತಮ ಪುರುಷದಲ್ಲಿ ನಾನು, ನಾವು, ಮಧ್ಯಮ ಪುರುಷದಲ್ಲಿ ನೀನು, ನೀವು, ಪ್ರಥಮ ಪುರುಷದಲ್ಲಿ ಅವನು, ಅವರು, ಅವಳು, ಅವು, ಅದು, ಅವುಗಳು ಹೀಗೆ ಮುಂತಾದವು ಪುರುಷಾರ್ಥಗಳಾಗಿವೆ.
ಧನ್ಯವಾದಗಳು ಸ್ನೇಹಿತರೆ. ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.